ಎಲ್ರಿಗೂ ನಮಸ್ಕಾರ. ಉದ್ಯೋಗಿಗಳಿಗೆ EPFO ಒಂದು ಗುಡ್‌ನ್ಯೂಸ್ ಕೊಟ್ಟಿದೆ. ಅಂದರೆ PF ಖಾತೆಯಲ್ಲಿರುವ ಶೇ 100ರಷ್ಟು ಹಣ ಹಿಂಪಡೆಯಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಹಲವು ಹೊಸ ನಿಯಮಗಳನ್ನ ಕೂಡ ತಂದಿದ್ದಾರೆ. ಅಂದರೆ EPFO ಮಂಡಳಿಯು ಒಟ್ಟಾರೆ 7 ಕೋಟಿಗೂ ಹೆಚ್ಚು ಚಂದಾದಾರರಿಗೆ ಅನುಕೂಲವಾಗುವಂತೆ ಭಾಗಶಃ ಹಿಂಪಡೆಯುವ ನಿಯಮಗಳನ್ನು ಸರಳಗೊಳಿಸಿದೆ ಅಂತಲೇ ಹೇಳ್ಬೋದು. ಅಂದರೆ ಸದಸ್ಯರು ಈಗ ತಮ್ಮ PF ಖಾತೆಯ ಶೇ 100ರಷ್ಟು ಹಣವನ್ನು ಹಿಂಪಡೆಯಬಹುದು. ಅಂದರೆ ಶಿಕ್ಷಣ ಮತ್ತು ವಿವಾಹಕ್ಕಾಗಿ ಹಿಂಪಡೆಯುವ ಮಿತಿಗಳನ್ನು ಹೆಚ್ಚಿಸಲಾಗಿದೆ. 12 ತಿಂಗಳ ಸೇವಾ ಅವಧಿಯ ನಂತರ, ಅಂದರೆ ಮಿನಿಮಮ್ ನೀವು 12 ತಿಂಗಳು ಕೆಲಸ ಮಾಡಿರಬೇಕು. ಅಲ್ಲಿ ನಿಮಗೆ 12 ತಿಂಗಳು PF ಬಂದಿದ್ರೆ ಆಮೇಲೆ ನೀವು ವಿತ್ಡ್ರಾ ಮಾಡ್ಬೋದು. ಅಂದರೆ 12 ತಿಂಗಳ ಸೇವಾ ಅವಧಿಯ ನಂತರ ಯಾವುದೇ ಕಾರಣವಿಲ್ಲದೆ ಹಣ ಹಿಂಪಡೆಯಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇದರಿಂದ ಕೋಟ್ಯಾಂತರ ಒಂದು ಉದ್ಯೋಗಿಗಳಿಗೆ ಅನುಕೂಲವಾಗುತ್ತೆ ಅಂತ ಕೂಡ ಹೇಳಲಾಗ್ತಿದೆ. ಹಾಗೆ ಒಂದು ಈ ನೌಕರರ ಭವಿಷ್ಯ ನಿಧಿ PF ಖಾತೆಯಿಂದ ಹಣವನ್ನು ಹಿಂಪಡೆಯುವ ನಿಯಮಗಳಲ್ಲಿ ಒಂದು ಮಹತ್ವದ ಬದಲಾವಣೆನೇ ತಂದಿದ್ದಾರೆ. ಇನ್ನು ಮುಂದೆ PF ಖಾತೆಯಲ್ಲಿ ಶೇ 100ರಷ್ಟು, ಅಂದರೆ ಏನೊಂದು ಹಣ ಇದೆ ಅದನ್ನು ಕಂಪ್ಲೀಟ್ ಆಗಿ ನೀವು ವಿತ್ಡ್ರಾ ಮಾಡ್ಕೋಬಹುದು. ಇದರಿಂದ ಒಂದು ಸುಮಾರು 7 ಕೋಟಿ ಉದ್ಯೋಗಿಗಳಿಗೆ ಅನುಕೂಲ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ಅವರ ಅಧ್ಯಕ್ಷತೆಯಲ್ಲಿ ದೆಹಲಿಯಲ್ಲಿ ಒಂದು ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಮೊದಲು ಇದ್ದ 13 ಸಂಕೀರ್ಣ ನಿಯಮಗಳು, ಅಂದರೆ 13 ಒಂದು ನಿಯಮಗಳಿತ್ತು. ಅತ್ಯವಶ್ಯಕ ಅಗತ್ಯಗಳು, ಅಂದರೆ ಈಗ ಕೋವಿಡ್ ಟೈಮಲ್ಲಿ ಆಗಿರ್ಬೋದು, ಈ ಒಂದು ಅನಗತ್ಯ ಒಂದು ವಸ್ತುಗಳ ಅಗತ್ಯಗಳು, ವಿಶೇಷ ಸಂದರ್ಭಗಳು ಎಂಬ 3 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಓಕೆನಾ? ಒಟ್ಟಾರೆ 13 ನಿಯಮಗಳಿದ್ದಿದ್ದ ಒಂದು ಅದನ್ನೆಲ್ಲ ಮರ್ಜ್ ಮಾಡಿ ಈಗ 3 ನಿಯಮಗಳಿಗೆ ತಂದಿದ್ದಾರೆ. ಅಂದರೆ ಬಟ್ ಇಲ್ಲಿ ಇನ್ನೊಂದೇನೆಂದರೆ ಕನಿಷ್ಠ ಸೇವಾವಧಿ 12 ತಿಂಗಳಿಗೆ ಇಳಿಕೆ ಮಾಡಿದ್ದಾರೆ. ಇಲ್ಲಿ ನೋಡೋದಾದ್ರೆ ಹಣ ಹಿಂಪಡೆಯುವ ಪ್ರಕ್ರಿಯೆಯನ್ನು ಸುಲಭಗೊಳಿಸಲು ಈ ಹಿಂದೆ ಇದ್ದ ಕಠಿಣ ನಿಯಮಗಳನ್ನ ಬದಲಾಯಿಸಲಾಗಿದೆ. ಶಿಕ್ಷಣಕ್ಕಾಗಿ PF ಹಣವನ್ನು ಭಾಗಶಃ ಹಿಂಪಡೆಯಲು ಈಗ 10 ಬಾರಿ ನಿಮಗೆ ಅವಕಾಶ ಇರುತ್ತೆ. ಹಾಗೆ ಮದುವೆಗೆ ಹಣ ತೆಗೆಯಲು 5 ಬಾರಿ ಅವಕಾಶ ಇರುತ್ತೆ. ಈ ಮೊದಲು ಶಿಕ್ಷಣ ಮತ್ತು ಮದುವೆಗೆ ಕೇವಲ 3 ಬಾರಿ ಮಾತ್ರ ಹಣ ಹಿಂಪಡೆಯಲು ಸಾಧ್ಯವಿತ್ತು. ಇವಾಗ PF ಖಾತೆಯಿಂದ ಹಣವನ್ನು ಭಾಗಶಃ ಒಂದು ಹಿಂಪಡೆಯಲು ಕನಿಷ್ಠ ಸೇವಾ ಅವಧಿಯನ್ನು 12 ತಿಂಗಳುಗಳಿಗೆ ಇಳಿಕೆ ಮಾಡಿದ್ದಾರೆ. ಅಂದರೆ ಮಿನಿಮಮ್ ನೀವು 12 ಮಂತ್ಸ್ PF ಆದರೆ ಸಾಕು. ಕಾರಣ ನೀಡದೆ ಹಣ ಪಡೆಯಲು ಕೂಡ ಅವಕಾಶ ಕಲ್ಪಿಸಿದ್ದಾರೆ. ಅಂದರೆ ಇಲ್ಲಿ ವಿಶೇಷ ಸಂದರ್ಭಗಳು ಎಂಬ ವಿಭಾಗದ ಅಡಿಯಲ್ಲಿ, ಓಕೆನಾ, ಪ್ರಕೃತಿ ವಿಕೋಪ, ಒಂದು ಕಾರ್ಖಾನೆ ಲಾಕೌಟ್, ನಿರಂತರ ಉದ್ಯೋಗ ಅಥವಾ ಸಾಂಕ್ರಾಮಿಕ ರೋಗಗಳು ಕಾರಣ ನೀಡದಂತೆ ಹಣವನ್ನು ಹಿಂಪಡೆಯಲು ಈಗ ಅವಕಾಶವಿದೆ. ಅಂದರೆ ಮುಂಚೆ ಎಲ್ಲ ನಾವು ಒಂದು ಪರ್ಟಿಕ್ಯುಲರ್ ಆಗಿ ಈಗ ಕಾರ್ಖಾನೆ ಲಾಕೌಟ್, ನಿರಂತರ ಉದ್ಯೋಗ ಅಂದರೆ ಈ ಥರ ಒಂದು ಇದನ್ನು ಕೊಡಬೇಕಾಗಿತ್ತು, ನಿರುದ್ಯೋಗ ಇದೆ ಈ ಥರ. ಸೊ ಬಟ್ ಇವಾಗ ಆ ಥರ ಏನಿಲ್ಲ. ವಿಶೇಷ ಒಂದು ಸಂದರ್ಭಗಳ ಅಡಿಯಲ್ಲಿ, ಒಂದು ಎಕ್ಸೆಪ್ಷನಲ್ ಕೇಸ್ ಅಡಿಯಲ್ಲಿ ನೀವು ನಿಮ್ಮ ಹಣವನ್ನು ನೀವು ವಿತ್ಡ್ರಾ ಮಾಡಬಹುದು. ಈ ಹೊಸ ನಿಯಮಗಳು ಉದ್ಯೋಗಿಗಳ ಒಂದು ಆರ್ಥಿಕ ಭದ್ರತೆಗೆ ಇನ್ನಷ್ಟು ಬಲ ತುಂಬುತ್ತೆ ಅಂತ ಆ ಅಭಿಪ್ರಾಯ ಆಗಿದೆ. ಇನ್ನು EPFO ಮಂಡಳಿಯು ವಿಶ್ವಾಸ್ ಯೋಜನೆಯನ್ನು ಕೂಡ ಅಂಗೀಕರಿಸಿದೆ. ಇದು PF ಪಾವತಿಯಲ್ಲಿ ವಿಳಂಬವಾದಾಗ ವಿಧಿಸುವ ದಂಡಕ್ಕೆ ಸಂಬಂಧಿಸಿದ ಒಂದು ದೀರ್ಘಕಾಲದ ವಿವಾದಗಳನ್ನು ಬಗೆಹರಿಸಲು ಸಹಾಯ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಅಂದರೆ ಮೇ 2025ರ ಹೊತ್ತಿಗೆ 2406 ಕೋಟಿ ರೂಪಾಯಿಗಳ ದಂಡ ಬಾಕಿ ಇತ್ತು ಮತ್ತು ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳಿಗೂ ಸೇರಿದಂತೆ ವಿವಿಧ ನ್ಯಾಯಾಲಯಗಳಲ್ಲಿ 6000ಕ್ಕೂ ಹೆಚ್ಚು ಪ್ರಕರಣಗಳು ಬಾಕಿ ಉಳಿದಿದ್ದು. ಓಕೆನಾ? ಸೊ ಒಟ್ಟಾರೆ ಒಂದು EPF ಒಂದು ಗುಡ್‌ನ್ಯೂಸ್ ಅಂತಲೇ ಕೂಡ ಹೇಳ್ಬೋದು. ಇದು ಪಿಂಚಣಿದಾರರಿಗೆ ಅನುಕೂಲಕ್ಕೆ, ಅಂದರೆ ಒಂದು ಕಂಪ್ಲೀಟ್ ಆಗಿ ನಿಮಗೆ ಒಂದು ಅನುಕೂಲ ಆಗುತ್ತೆ ಅನ್ನೋದೇ ಒಂದು ಸರ್ಕಾರವಾಗಿದೆ. ಇನ್ನೊಂದೇನೆಂದರೆ ಇಲ್ಲಿ ನಿಮಗೆ 100% ವಿತ್ಡ್ರಾ ಇರೋದ್ರಿಂದ, ಓಕೆ, ಅಂದರೆ 100ಕ್ಕೆ 100 ಹಣ ವಿತ್ಡ್ರಾ ಮಾಡ್ಕೋಬೋದು. ಇದರಿಂದ ನಿಮ್ಮದು ಯಾವುದೇ ಒಂದು ನಿಯಮಗಳಿರುವುದಿಲ್ಲ, ಓಕೆನಾ? ಸೊ ಅಂದರೆ ಈ ಒಂದು ಸಂಪೂರ್ಣ ಬ್ಯಾಲೆನ್ಸನ್ನು ನೀವು ವಿತ್ಡ್ರಾ ಮಾಡ್ಬೋದು, ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಇಲ್ಲಿ ಅರ್ಹ PF ಬ್ಯಾಲೆನ್ಸನ್ನು ನೀವು ನಿರ್ದಿಷ್ಟಪಡಿಸಲಾಗಿಲ್ಲ. ಅಂದರೆ ಈ ನಿಯಮಗಳು ಜಾರಿಗೆ ತರುವಾಗ ಸ್ಪಷ್ಟತೆ ಸಿಗ್ಬೋದು, ಏನು ಇನ್ನು ನೆಕ್ಸ್ಟ್ ಅನ್ನೋದು, ಓಕೆನಾ? ಸೊ ಇಲ್ಲಿ ಇನ್ನೊಂದೇನಂದ್ರೆ ಹೆಚ್ಚು ಹೆಚ್ಚು ಬಾರಿ ನಿಮಗೆ ವಿತ್ಡ್ರಾ ಮಾಡೋದಕ್ಕೆ ನಿಮಗೆ ಆಪ್ಷನ್ ಇತ್ತು. ಮೊದಲೆಲ್ಲ 3 ಬಾರಿ ಅಷ್ಟೇ ವಿತ್ಡ್ರಾ ಮಾಡ್ಬೋದು. ಇಲ್ಲಿ ನಿಮಗೆ 10 ಬಾರಿ ನೀವು ಎಜುಕೇಷನ್ಗೆ ವಿತ್ಡ್ರಾ ಮಾಡ್ಬೋದು ಇವಾಗ, ಓಕೆನಾ, ಶಿಕ್ಷಣಕ್ಕಾಗಿ. ಇನ್ನು 5 ಬಾರಿ ಮದುವೆಗೆ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಆದರೆ ಕನಿಷ್ಠ ಸೇವಾವಧಿ 12 ತಿಂಗಳು ಇಟ್ಟಿದ್ದಾರೆ, ಓಕೆನಾ? ಸೊ ಅಂದರೆ ಇದೊಂದು ನಿಮಗೆ ಕಡಿಮೆ ಮಾಡಿದ್ದಾರೆ ಅದರಲ್ಲೂ, ಓಕೆನಾ? ಒಟ್ಟಾರೆ ಈ ಒಂದು ವಿಶೇಷವಾದ ಅಪ್ಡೇಟ್ ಆಗಿದೆ ಇದು PF related. So ಇದು ನಿಜವಾದ ಒಂದು ಗುಡ್ ಚೇಂಜಸ್ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಒಟ್ಟಾರೆ ಒಂದು ಎಲ್ಲ ಒಂದು ಲೈಕ್ ಪಿಂಚಣಿದಾರರಾಗಿರ್ಬೋದು ಅಥವಾ PF ತಗೊಂತಾ ಇರೋರಿಗೆ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಒಳ್ಳೆ ಕೆಲವರೇನು ನಮಗೆ ಒಳ್ಳೆ ಇಂಟ್ರೆಸ್ಟ್ ಬರ್ತಿದೆ ಅನ್ನೋದನ್ನ ಕೂಡ ಕಂಟಿನ್ಯೂ ಮಾಡ್ತಾರೆ. ಬಟ್ ಕೆಲವರಿಗೆ ತುಂಬ ಒಂದು ಅರ್ಜೆಂಟ್ ಇರುತ್ತೆ, ಓಕೆನಾ? ಸೊ ಅವಾಗ ವಿತ್ಡ್ರಾ ಮಾಡ್ಕೊತಿದ್ರು. ತುಂಬ ವಿತ್ಡ್ರಾ ಮಾಡ್ಕೋಬೇಕಾದ್ರೆ ತುಂಬ ಒಂದು ಕಷ್ಟಕರವಾದ ರೀಸನ್ ಕೊಡಬೇಕಿತ್ತು, ತುಂಬ ಕಷ್ಟ ಇತ್ತು. ಅಡ್ವಾನ್ಸ್ ಮುಖಾಂತರ ನಾವು ಅದನ್ನು ಕ್ಲೈಮ್ ಮಾಡ್ಕೋಬೇಕಿತ್ತು, ಕಡಿಮೆ ಅಮೌಂಟ್ ಬರ್ತಾ ಇತ್ತು, ಓಕೆನಾ? ಸೊ ಬಟ್ ಇವಾಗ ಆ ರೀತಿ ಏನಿಲ್ಲ. ನಿಮಗೆ 100ರಷ್ಟು, ನೀವು 100ರಷ್ಟು ಅಂದರೆ ನಿಮ್ಮ ಹತ್ರ ನಿಮಗೆ PF ಅಲ್ಲಿ 1 ಲಕ್ಷ ಹಣ ಇದ್ರೆ ನೀವು 1 ಲಕ್ಷನೂ ಕಂಪ್ಲೀಟ್ ಆಗಿ ನೀವು ವಿತ್ಡ್ರಾ ಮಾಡ್ಕೋಬಹುದು, ಓಕೆನಾ? ಇದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.